ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಒಂದೇ ರೀತಿಯ ತಿಂಡಿ ತಿಂದು ಬೋರ್ ಆಗ್ತಾ ಇದೆಯಾ? ಹಾಗಾದ್ರೆ ಇವತ್ತು ನಾನು ನಿಮಗೆ ಒಂದು ವಿಭಿನ್ನವಾದ ಸಿಹಿಯಾದ ಟೇಸ್ಟಿ ರೆಸಿಪಿ ತೋರಿಸ್ತಾ ಇದ್ದೀನಿ. ಮೆಕ್ಕೆಜೋಳ ಅಂದ್ರೆ ಎಲ್ರಿಗೂ ಕೂಡ ಇಷ್ಟ. ಇದನ್ನ ನಾವು ಸಾಮಾನ್ಯವಾಗಿ ಮಸಾಲಾ ಕಾರ್ನ್, ಸೂಪ್, ಸಲಾಡ್ ಮತ್ತೆ ಇತ್ಯಾದಿ ಮಾಡ್ಕೊಂಡು ತಿಂತೀವಿ. ಆದ್ರೆ ಇವತ್ತು ಸ್ವಲ್ಪ ಕ್ರಿಯೇಟಿವ್ ಆಗಿ ಅದನ್ನ ಒಂದು ಟ್ರೆಡಿಷನಲ್ ಟಚ್ ಕೊಟ್ಟು ಸ್ವೀಟ್ ಕಡುಬು ಮಾಡೋಣ. ಸ್ವೀಟ್ ಕಡುಬು ಅಂದ್ರೆ ನಮ್ಮ ಹಬ್ಬಗಳಲ್ಲಿ ಮಾಡೋ ಒಂದು ಸ್ಪೆಷಲ್ ಐಟಮ್. ಇವತ್ತು ಅದನ್ನ ನಾವು ಮೆಕ್ಕೆಜೋಳದಿಂದ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ಕಾರ್ನ್ ಸಿಹಿತನ, ಬೆಲ್ಲದ ರುಚಿ, ಏಲಕ್ಕಿಯ ಸುವಾಸನೆ ಸೇರಿ ಸೂಪರ್ ಟೇಸ್ಟ್ ಕೊಡುತ್ತೆ. ಮತ್ತೆ ಸ್ನೇಹಿತರೆ, ಮೆಕ್ಕೆಜೋಳದಿಂದ ಏನೆಲ್ಲ ನಮ್ಮ ದೇಹಕ್ಕೆ ಉಪಯೋಗ ಇದೆ ಅಂತಾನೂ ಕೂಡ ನಾವು ಈ ವಿಡಿಯೋದಲ್ಲಿ ತಿಳಿಸಿದ್ದೀವಿ. ಈ ವಿಡಿಯೋನ ನೀವು ಕೊನೆವರೆಗೂ ನೋಡಿ, ಖಂಡಿತ ನಿಮ್ಗೆ ಒಳ್ಳೆ ಒಳ್ಳೆಯ ಮಾಹಿತಿಗಳನ್ನು ನಾವು ಕೊಡೋಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಹಾಗಾದ್ರೆ ಮೆಕ್ಕೆಜೋಳದಿಂದ ತಯಾರಾಗುವ ಸ್ವೀಟ್ ಕಡುಬು ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಇಲ್ಲಿ ನಾನು ಎರಡು ಕಪ್ ಆಗುವಷ್ಟು ಮೆಕ್ಕೆಜೋಳನ ತಗೊಂಡಿದ್ದೀನಿ. ಮತ್ತೆ ಒಂದ್ ಕಪ್ಪು ಬೆಲ್ಲ, ಒಂದ್ ಕಪ್ಪು ಒಣಗಿದ ಕೊಬ್ಬರಿ, ಮತ್ತೆ ಹಾಫ್ ಕಪ್ಪು ಅಕ್ಕಿ ಹಿಟ್ಟು, ಮೂರರಿಂದ ನಾಲ್ಕು ಏಲಕ್ಕಿ. ಈಗ ಒಂದ್ ಜಾರಲ್ಲಿ ಮೆಕ್ಕೆಜೋಳನ ಹಾಕೊಳ್ತಾ ಇದ್ದೀನಿ. ಇದ್ರ ಮೇಲ್ಗಡೆ ಮುಚ್ಚಿ ಇದನ್ನ ಗ್ರೈಂಡ್ ಮಾಡ್ಕೋಬೇಕು. ಇದು ಗ್ರೈಂಡ್ ಮಾಡ್ಕೊಂಡಾಗಿದೆ. ಪೂರ್ತಿಯಾಗಿ ಸಣ್ಣಾಗಿ ಪೇಸ್ಟ್ ಮಾಡ್ಕೋಬೇಕು. ಇವಾಗ ಒಂದ್ ಬೌಲಲ್ಲಿ ಮೆಕ್ಕೆಜೋಳದ ಪೇಸ್ಟ್ನ ಹಾಕೊಳ್ತಾ ಇದ್ದೀನಿ. ಮತ್ತೆ ಒಂದ್ ಕಪ್ಪು ಬೆಲ್ಲ ಹಾಕ್ತಾ ಇದ್ದೀನಿ. ಮತ್ತೆ ಹಾಫ್ ಕಪ್ಪು ಅಕ್ಕಿ ಹಿಟ್ಟು, ಒಂದ್ ಕಪ್ಪು ಒಣ ಕೊಬ್ಬರಿ ಹಾಕ್ತಾ ಇದ್ದೀನಿ. ಮತ್ತೆ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ನೇಹಿತರೆ, ಈ ಕಡುಬು ತಯಾರಿಸೋದು ತುಂಬಾನೇ ಈಸಿ ಇದೆ ಮತ್ತೆ ಹೆಚ್ಚಿನ ಸಮಯ ಕೂಡ ಹಿಡಿಯೋದಿಲ್ಲ. ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡೋರ್ ತನಕ ಎಲ್ರಿಗೂ ಈ ತಿಂಡಿ ಖಂಡಿತ ಇಷ್ಟ ಆಗುತ್ತೆ. ಇವಾಗ ಸ್ವಲ್ಪ ಮೆಕ್ಕೆಜೋಳನ ಹಾಕೊಳ್ತಾ ಇದ್ದೀನಿ. ಇದನ್ನ ಮತ್ತೆ ಈ ರೀತಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ನೇಹಿತರೆ, ನಾನಿಲ್ಲಿ ಒಂದ್ ಕಪ್ ಬೆಲ್ಲ ಹಾಕೊಂಡಿದ್ದೀನಿ. ನೀವು ಜಾಸ್ತಿನೇ ಸ್ವೀಟ್ ತಿಂತೀರಿ ಅಂತಂದ್ರೆ ನೀವು ಸ್ವಲ್ಪ ಜಾಸ್ತಿನೇ ಇದ್ರಲ್ಲಿ ಬೆಲ್ಲನ ಆ್ಯಡ್ ಮಾಡ್ಬೋದು. ಇವಾಗ ನಾನಿಲ್ಲಿ ಏಲಕ್ಕಿನ ತಗೊಂಡಿದ್ದೀನಿ. ಇವಾಗ ಏಲಕ್ಕಿನ ಜಜ್ಕೊಳ್ಬೇಕು ಸ್ವಲ್ಪ. ಇವಾಗ ಜಜ್ಕೊಂಡಾಗಿದೆ. ಏಲಕ್ಕಿನ ಇದ್ರಲ್ಲಿ ಹಾಕೊಳ್ತಾ ಇದ್ದೀನಿ. ಇದನ್ನ ಮತ್ತೆ ಸರಿಯಾಗಿ ಮಿಕ್ಸ್ ಮಾಡ್ಕೋಬೇಕು. ಎಷ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀರಾ ಅಷ್ಟು ಚೆನ್ನಾಗಿ ಪೂರ್ತಿಯಾಗಿ ಎಲ್ಲ ಐಟಮ್ಸು ಕಲ್ಕೊಂಡ್ ಬಿಡುತ್ತೆ. ಅದಕ್ಕೆ ಪದೇ ಪದೇ ಇದನ್ನ ಮಿಕ್ಸ್ ಮಾಡ್ಕೊಳ್ಬೇಕು. ನಾವ್ ಏನಾದ್ರೂ ಆ್ಯಡ್ ಮಾಡಿದ್ರೆ ಅದನ್ನ ಮತ್ತೆ ಮತ್ತೆ ಮಿಕ್ಸ್ ಮಾಡ್ಕೋಬೇಕು ಸ್ಪೂನಿಂದ. ಇವಾಗ ಎಲ್ಲಾನು ಕಲ್ಸಿಟ್ಕೊಂಡಾಗಿದೆ. ಇವಾಗ ನಾನಿಲ್ಲಿ ಮೆಕ್ಕೆಜೋಳದ ಮೇಲ್ಗಡೆ ಇರುವ ಸಿಪ್ಪೆನ ತಗೊಂಡಿದ್ದೀನಿ. ಇದ್ರಲ್ಲಿ ನಾವು ಇವಾಗ ಈ ಮಿಕ್ಸ್ ಮಾಡಿಕೊಂಡಿರುವಂತಹ ಕಾರ್ನ್ ಪೇಸ್ಟ್ ನ ಇದ್ರಲ್ಲಿ ಹಾಕೊಳ್ತಾ ಇದ್ದೀನಿ. ಸ್ನೇಹಿತರ, ಮೆಕ್ಕೆಜೋಳ ತಿನ್ನೋದ್ರಿಂದ ತುಂಬಾನೇ ಉಪಯೋಗಗಳಿವೆ. ಕಾರ್ಬೋಹೈಡ್ರೇಟ್ಗಳಲ್ಲಿ ಸಮೃದ್ಧವಾಗಿರುವುದರಿಂದ ದೇಹಕ್ಕೆ ತಕ್ಷಣ ಇದು ಶಕ್ತಿ ನೀಡುತ್ತೆ ಮತ್ತೆ ಸಸ್ಯಾಹಾರಿಗಳಿಗೆ ಉತ್ತಮ ಪ್ರೋಟೀನ್ ಕೂಡ ಹೌದು. ಇವಾಗ ಇದನ್ನ ಈ ರೀತಿಯಾಗಿ ಎರಡು ಕಡೆಯಿಂದ ಮಡಚ್ಕೋಬೇಕು. ಯಾಕಂದ್ರೆ ಒಳಗಡೆ ಇರೋದು ಹೊರಗಡೆ ಬರಬಾರ್ದು, ಅದಕ್ಕೋಸ್ಕರ ಪೂರ್ತಿಯಾಗಿ ಇದನ್ನ ಕ್ಲೋಸ್ ಮಾಡ್ಕೊಳ್ಬೇಕು. ಮತ್ತೆ ಇದ್ರಲ್ಲಿ ಫೈಬರ್ ಹೆಚ್ಚಿರುತ್ತೆ, ಮತ್ತೆ ಇದು ಹೊಟ್ಟೆ ತುಂಬಿದಂತೆ ಅನುಭವ ಕೊಡುತ್ತದೆ, ಹಸಿವನ್ನ ನಿಯಂತ್ರಿಸುತ್ತದೆ.
ಇದರಿಂದ ಏನಾಗುತ್ತೆ ಅಂದ್ರೆ ನಮ್ಮ ತೂಕನ ನಿಯಂತ್ರಣದಲ್ಲಿಡುತ್ತೆ ಮತ್ತೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡಲು ಕೂಡ ಸಹಾಯ ಮಾಡುತ್ತೆ. ಇದರಿಂದ ಹೃದಯಕ್ಕೆ ತುಂಬಾನೇ ಉಪಯೋಗವಿದೆ. ಮತ್ತೆ ಇದರಲ್ಲಿ ಮ್ಯಾಗ್ನೀಸಿಯಂ ಮತ್ತು ಪೊಟ್ಯಾಸಿಯಂ ಇರುವುದರಿಂದ ಹೈ ಬ್ಲಡ್ ಪ್ರೆಷರ್ ಕಡಿಮೆ ಮಾಡಲು ಕೂಡ ಸಹಾಯ ಮಾಡುತ್ತೆ ಮತ್ತೆ ಕಣ್ಣಿನ ಆರೋಗ್ಯ ಕೂಡ ಕಾಪಾಡುತ್ತೆ. ಇವಾಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ನ ಇಟ್ಟಿದ್ದೀನಿ. ಇದ್ರಲ್ಲಿ ನಾನು ಒಂದು ಮೂರು ಗ್ಲಾಸ್ ಆಗುವಷ್ಟು ನೀರ್ ಹಾಕೊಳ್ತಾ ಇದ್ದೀನಿ. ನೀರು ಪೂರ್ತಿಯಾಗಿ ಕಾದ್ಮೇಲೆ ನಾವು ಇದ್ರ ಮೇಲ್ಗಡೆ ಒಂದು ಚಾಣೆ ಅಂತ ಇಟ್ಟಿದ್ದೀವಿ. ನಮ್ ಕಡೆ ಇದನ್ನ ಚಾಣೆ ಅಂತ ಕರೀತಾರೆ. ಗೋಧಿ ಜೋಳದಲ್ಲಿ ಕಲ್ ಬರುತ್ತೆಲ್ಲ, ಅದನ್ನ ತೆಗಿಯೋಕೆ ಇದನ್ನ ಉಪಯೋಗ ಮಾಡ್ತಾರೆ. ನಿಮ್ ಕಡೆ ಏನಂತ ಕರೀತಾರೆ ಅಂತ ಖಂಡಿತ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕಡಬ್ನ ಇದ್ರಲ್ಲಿ ಹಾಕೊಳ್ತಾ ಇದ್ದೀನಿ. ನಾವಿಲ್ಲಿ ಎಣ್ಣೆನೇ ಉಪಯೋಗ ಮಾಡದೆ ಬರೀ ನೀರಿನಿಂದ ಕುದಿಸ್ತಾ ಇದ್ದೀವಿ. ಇದ್ರಲ್ಲಿ ಸ್ವಲ್ಪ ಕೂಡ ಎಣ್ಣೆನ ಉಪಯೋಗ ಮಾಡೇ ಇಲ್ಲ ನಾವು. ಹಾಗೇನೆ ಕಡುಬ್ನ ರೆಡಿ ಮಾಡ್ತಾ ಇದ್ದೀವಿ. ಈ ರೀತಿಯಾದಂಥ ಕಡುಬು ತಿನ್ನೋದ್ರಿಂದ ತುಂಬಾನೇ ಹೆಲ್ದಿಯಾಗಿರ್ಬೋದು. ಮತ್ತೆ ಇವಾಗ ಇದ್ರ ಮೇಲ್ಗಡೆ ಮುಚ್ತಾ ಇದ್ದೀನಿ. ಇಪ್ಪತ್ತಿಲ್ಲ ಮೂವತ್ತು ನಿಮಿಷ ಆಗೋವರೆಗೂ ಇದನ್ನ ಕುದಿಸ್ಬೇಕು. ಯಾಕಂದ್ರೆ ಕಡುಬು ಕುದಿಯೋಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬೇಗ ಕುದಿಯೋದಿಲ್ಲ. ಇವಾಗ ಒಂದ್ ಇಪ್ಪತ್ತು ನಿಮಿಷ ಆಗಿದೆ. ಇವಾಗ ಕಡುಬೆಲ್ಲ ಕುದ್ದಿದೆ. ಇವಾಗ ಒಂದ್ ಪ್ಲೇಟಲ್ಲಿ ತೆಗಿತಾ ಇದ್ದೀನಿ. ಇವಾಗ ಎಣ್ಣೆನ ಉಪಯೋಗ ಮಾಡದೆ ರುಚಿ ರುಚಿಯಾದ ಮೆಕ್ಕೆಜೋಳದ ಸ್ವೀಟ್ ಕಡುಬು ರೆಡಿಯಾಗಿದೆ. ಇದರಿಂದ ತುಂಬಾನೇ ಉಪಯೋಗಗಳಿವೆ ಸ್ನೇಹಿತರೆ. ಈ ಮೆಕ್ಕೆಜೋಳದಲ್ಲಿ ಆಂಟಿ ಆಕ್ಸಿಡೆಂಟ್ಸ್ ಇರೋದ್ರಿಂದ ನಮ್ಮ ಚರ್ಮದ ಆರೋಗ್ಯವನ್ನು ಕೂಡ ಕಾಪಾಡುತ್ತೆ. ಮೆಕ್ಕೆಜೋಳನ ಎಲ್ಲರೂ ಕೂಡ ಇಷ್ಟಪಡ್ತಾರೆ, ಇವ್ರು ತಿನ್ನೋದಿಲ್ಲ ಅಂತಾನೆ ಇಲ್ಲ. ಮತ್ತೆ ಈ ರೀತಿಯಾದಂಥ ರೆಸಿಪಿಗಳನ್ನ ಮಕ್ಕಳಿಗೆ ಮಾಡಿಕೊಡೋದ್ರಿಂದ ಅವರು ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಮತ್ತೆ ಈ ಮೆಕ್ಕೆಜೋಳದ ಸ್ವೀಟ್ ಕಡುಬು ಬಗ್ಗೆ ನಿಮ್ಗೆ ಏನ್ ಅನಿಸ್ತು ಅಂತ ನಮ್ಗೆ ಖಂಡಿತ ತಿಳಿಸಿ, ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ನಿಮ್ಗೆ ಯಾವ ರೀತಿಯ ರೆಸಿಪಿ ಬೇಕು ಅಂತಾನೂ ಕೂಡ ನಮ್ಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಖಂಡಿತ ಮರಿಬೇಡಿ. ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಇದರಿಂದ ನಾವು ವಿಡಿಯೋ ಹಾಕಿದ್ದನ್ನು ನೀವು ಮೊದಲು ನೋಡ್ಬೋದು. ಮತ್ತೆ ಲೈಕ್ ಮಾಡೋದನ್ನ ಖಂಡಿತ ಮರಿಬೇಡಿ. ಮತ್ತೆ ಇನ್ನೊಂದು ಏನಂದ್ರೆ ಸ್ನೇಹಿತರೆ, ಸಬ್ಸ್ಕ್ರೈಬ್ ಫ್ರೀ ಆಗಿರುತ್ತೆ, ಇದಕ್ಕೆ ಯಾವ ದುಡ್ಡು ಬೇಕಾಗಿರೋದಿಲ್ಲ. ಫ್ರೀಯಲ್ಲಿ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಮತ್ತೆ ರುಚಿ ರುಚಿಯಾದ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.